ಬಸ್ ನಿಲ್ಲಿಸುವಂತೆ ನಿರ್ವಾಹಕ ಹಾಗೂ ಯುವತಿ ನಡುವೆ ಉಂಟಾದ ವಾದ ಪ್ರತಿವಾದ ಪೊಲೀಸ್ ಠಾಣೆಯ ಮೆಟ್ಟಲೇರಿ ದೂರು ಹಾಗೂ ಪ್ರತಿದೂರು ದಾಖಲಾದ ಘಟನೆ ಬುಧವಾರ ಸಂಭವಿಸಿದೆ. ಹಾವೇರಿ ಜಿಲ್ಲೆಯ ಹಿರೇಕೆರೂರು ಡಿಪೋ ಸೇರಿದ ಹಿರೇಕೆರೂರು ಭಟ್ಕಳ್ ಸಾರಿಗೆ ಸಂಸ್ಥೆಯ ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದ ಯುವತಿಯೋರ್ವರು ಸಿದ್ದಾಪುರದಿಂದ ಪುತ್ತೂರಿಗೆ ಪ್ರಯಾಣಿಸಲು ಹೊನ್ನಾವರಕ್ಕೆ ಟಿಕೆಟ್ ಪಡೆದಿದ್ದಳು. ಮಾವಿನಗುಂಡಿ ಸಮೀಪ ಬಸ್ ಆಗಮಿಸುವಾಗ ಬಸ್ನಲ್ಲಿ ಸೀಟ್ ಇರದ ಕಾರಣ ಹಿಂಬದಿ ಬರುತ್ತಿದ್ದ ಧರ್ಮಸ್ಥಳ ಬಸ್ ಗಮನಿಸಿ ನಿರ್ವಾಹಕರ ಬಳಿ ನಾನು ಬಸ್ನಿಂದ ಇಳಿಯುತ್ತೇನೆ ಎಂದು ಹೇಳಿದಾಗ ನಿರ್ವಾಹಕ ಹೊನ್ನಾವರ ಟಿಕೆಟ್ ಪಡೆದಿದ್ದೀರಿ, ಇಲ್ಲಿ ಇಳಿಯಲು ಸಾಧ್ಯವಿಲ್ಲ ಎಂದು ಹೇಳಿ ಟಿಕೆಟ್ ಹಾಗೂ ಆಧಾರ್ ಕಾರ್ಡ್ ಪಡೆದಿದ್ದಾರೆ. ಈ ವೇಳೆ ನನಗೆ ನಿಂದಿಸಿದ್ದಾರೆ. ಮುಂದಿನ ನಿರ್ಜನ ಪ್ರದೇಶದ ನೆಟ್ವರ್ಕ್ ಇಲ್ಲದ ಸ್ಥಳದಲ್ಲಿ ಇಳಿಸಿ ಹೋಗಿದ್ದಾರೆ ಎಂದು ಯುವತಿ ದೂರು ನೀಡಿದ್ದಾಳೆ.
ನಾನು ಸಿದ್ದಾಪುರಿಂದ ಹೊನ್ನಾವರ್ಗೆ ಹೋಗ್ತಾ ಇದ್ದೆ. ನಾನು ನೆಕ್ಸ್ಟ್ ಹಿಂದಿನೊಂದು ಬಸ್ ಬರ್ತಾ ಇದೆ, ನಾ ಅಲ್ಲಿ ಇಳ್ಕೋತೇನೆ, ಇಲ್ಲಿ ಸೀಟ್ ಇಲ್ಲ ಅಂತ ಹೇಳಿ ಇಳಿತೇನೆ ಅಂತ ಹೇಳಿದಾಗ, ಇಲ್ಲ ನೀವು ಹೊನ್ನಾವರಕ್ಕೆ ಇಳಿಬೇಕಂತ ಹೇಳಿ ನನ್ನ ಜೊತೆ ಜಗಳ ಮಾಡಿದ್ರು. ಆಮೇಲೆ ಇಲ್ಲ ನಾ ಇಲ್ಲೇ ಇಳ್ಕೋತೇನೆ ಅಂತ ಹೇಳಿದಕ್ಕೆ ಅಲ್ಲಿ ಸ್ಟಾಪ್ ಕೊಡ್ಲಿಲ್ಲ. ಮುಂದೆ ಒಂದು ಹತ್ತು ಕಿಲೋಮೀಟರ್ ಹೋಗಾದ ಕೂಡಲೇ ಫಾರೆಸ್ಟ್ ಏರಿಯಾ ಅಲ್ಲಿ ಏ ಜನ ಇಲ್ಲಾಗಿತ್ತು, ಏನೂ ಇಲ್ಲಾಗಿತ್ತು, ಅಲ್ಲಿ ನಂಗೆ ಇಳಿಸಿದ್ರು ಹೋಗು ಅಂತ ಹೇಳಿ. ನನ್ನ ಜೊತೆ ಅಸಭ್ಯ ವರ್ತನೆ ಆ, ಮಾಡಿದ್ರು. ಆಮೇಲೆ ಇಳಿದ ಕೂಡಲೇ ಅಲ್ಲಿ ನೆಟ್ವರ್ಕ್ ಇಲ್ಲಾಗಿತ್ತು. ಯಾರ್ದೋ ಒಬ್ರು ಗಾಡಿ ಮೇಲೆ ಹತ್ತಿ ನಾನು ಮತ್ತೆ ಊರಿಗೆ ಬಂದು ಆ, ನಮ್ಮ ಫ್ಯಾಮ್ಲಿಗೆ ಕಾಂಟ್ಯಾಕ್ಟ್ ಮಾಡ್ಬೇಕಾಯ್ತು. ಅದಕ್ಕೆ ಮತ್ತೆ ಆಮೇಲೆ ವಾಪಸ್ ಅವ್ರು ನಂದು ಆಧಾರ್ ಕಾರ್ಡ್ ಸುಧಾ ತಗೊಂಡಿದ್ರು, ಟಿಕೆಟ್ ಸುಧಾ ತಗೊಂಡ್ರು. ಹಾಗೆ ಅಲ್ಲಿ ಮಿಡ್ಲಲ್ಲಿ ಬಿಟ್ಟು ಹೋದ್ರು ನನಗೆ. ಅದಕ್ಕೆ ಇವತ್ತು ನಾನು ಇಲ್ಲಿ ಬಂದು ಕಂಪ್ಲೇಂಟ್ ಕೊಡಕ್ಕಂತ ಬಂದೆ. ಎಲ್ಲ ಹೆಣ್ಮಕ್ಳ ಜೊತೆನೂ ಇದೇ ಆ, ವರ್ತನೆ ಮಾಡ್ತಾ ಇದ್ದಾರೆ ಅವರು. ಅದಕ್ಕೆ ನಾ ಇವತ್ತು ಅದ್ರ ಬಗ್ಗೆ ಹೇಳ್ಬೇಕಂತ ಇಲ್ಲಿ ಬಂದಿದ್ದೆ.
ಈ ಸಂದರ್ಭದಲ್ಲಿ ನಿರ್ವಾಹಕ ಪ್ರತಿದೂರು ನೀಡಿದ್ದು, ಯುವತಿ ಬಸ್ ಇಳಿಯುತ್ತೇನೆ ಎಂದು ಹೇಳಿದಾಗ ಶಕ್ತಿ ಯೋಜನೆ ನಿಯಮ ಹೇಳಿದರೂ ಕೇಳದೆ ಮುಂದಿನ ನಿಲುಗಡೆಯಲ್ಲಿ ಇಳಿದಿದ್ದಾರೆ. ನಂತರ ಯುವತಿ ತಂದೆಯೊಂದಿಗೆ ಕಾರಿನಲ್ಲಿ ಆಗಮಿಸಿ ಬಸ್ ಅಡ್ಡಗಟ್ಟಿ ನಿಂದಿಸಿ ಹಲ್ಲೆ ನಡೆಸಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ ಎಂದು ದೂರು ನೀಡಿದ್ದಾರೆ. ಎರಡು ಪ್ರಕರಣ ದಾಖಲಿಸಿಕೊಂಡ ಹೊನ್ನಾವರ ಪೊಲೀಸರು ತನಿಖೆ ಮುಂದುವರಿಸಿದ್ದಾರೆ. ಈ ವಿಷಯಕ್ಕೆ ಸಂಬಂಧಿಸಿ ಕರವೇ ತಾಲೂಕು ಅಧ್ಯಕ್ಷ ಮಂಜುನಾಥ್ ಗೌಡ ಮಾತನಾಡಿ, ಮಾವಿನಗುಂಡಿ ಕಾಡಿನಲ್ಲಿ ಮಹಿಳೆಯನ್ನು ಇಳಿಸಿರುವುದು ಅಮಾನವೀಯ ಘಟನೆಯಾಗಿದೆ. ಸರ್ಕಾರದ ಶಕ್ತಿ ಯೋಜನೆಯಿಂದ ಮಹಿಳೆಯರು ತೊಂದರೆ ಅನುಭವಿಸುವುದು ಖಂಡನೀಯವಾದದ್ದು ಎಂದಿದ್ದಾರೆ.
ನಮಸ್ಕಾರ. ಈಗ ನಮ್ಮ ಶಕ್ತಿ ಯೋಜನೆಯಿಂದ ಮಹಿಳೆಯರಿಗೆ ಹೆಚ್ಚಿನ ಆದ್ಯತೆ ಕೊಟ್ಟು ಬಸ್ಸು ಫ್ರೀ ಇದೆ. ಆದರೆ ಈ ಸರ್ಕಾರದ ಯೋಜನೆಗಳು ಉನ್ನತ ಮಟ್ಟದಲ್ಲಿ ಯೋಜನೆ ಇದೆ, ಆದರೆ ಇಲ್ಲಿ ಕೆಳ ಹಂತದ ಅಧಿಕಾರಿಗಳಿಂದ ಆ ಮಹಿಳೆಯರಿಗೆ ತುಂಬಾ ತೊಂದರೆ ಆಗ್ತಿದೆ. ಯಾಕಂದ್ರೆ ಈ ಹುಡುಗಿ ಹೊನ್ನಾವರ ಬರುವವಳು, ಇವಳ ಇವಳ ಜೊತೆ ಅಸಭ್ಯ ವರ್ತನೆಯನ್ನ ತೋರಿಸಿ ಮಾಯನಗುಂಡಿಯಲ್ಲಿ ಕಾಡಲ್ಲಿ ಇವಳನ್ನ ಇಳಿಸ್ಬಿಟ್ಟು ಬಂದಿದ್ದಾರೆ ಬಸ್ ಕಂಡಕ್ಟರ್. ಅಸಭ್ಯ ವರ್ತನೆ ತೋರಿ ಇಳಿಸಿ ಬಂದಿದ್ದಲ್ಲದೆ ಈಗ ಅವರ ತಂದೆಯವರು ಪಾಪ ಇವ್ರು ಯಾರಿಗೋ ಕಾಂಟ್ಯಾಕ್ಟ್ ಮಾಡ್ಕೊಂಡು ಫೋನ್ ಮಾಡಿ ಆಮೇಲೆ ಇವ್ರು ಸ್ಟೇಷನ್ ಬಂದು ಈಗ ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ. ಅದಾದ್ರೂ ಅಷ್ಟಾದ್ರೂ ಆ ಕಂಡಕ್ಟ್ರು ಇವ್ರ ಮೇಲೆ ಬೇಕಂತೆ ಇನ್ನೊಂದು ಕಂಪ್ಲೇಂಟ್ ಸಹ ಕೊಡ್ಲಿಕ್ಕೆ ಮುಂದಾಗಿದ್ದಾರೆ. ಯಾಕಂದ್ರೆ ನಮ್ಮ ಕರ್ತವ್ಯಕ್ಕೆ ತೊಂದರೆ ಆಗ್ತದೆ ಅಂತೇಳಿ ಈ ರೀತಿ ತೊಂದರೆ ಆಗ್ತದೆ. ಸರ್ಕಾರದ ಯೋಜನೆಗಳು ಈ ರೀತಿ ಮಹಿಳೆಯರಿಗೆ ತೊಂದರೆ ಆಗ್ತದೆ.